ಬಲಿಗಾಗಿ ಕಾದು ಕುಳಿತ ಗುಂಡಿ. ನಗರಸಭೆ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಅಪಾಯವಾಗುವ ಮುನ್ನ ಗುಂಡಿ ಮುಚ್ಚಿ ಅಪಾಯ ತಪ್ಪಿಸಿ. ಚಳ್ಳಕೆರೆ ನಗರದ ಉಡುಸ್ಲಮ್ಮ ದೇವಸ್ಥಾನಕ್ಕೆ ಹೋಗುವ ಮುಖ್ಯ ರಸ್ತೆಯ ತಿರುವಿನಲ್ಲಿ ದೊಡ್ಡ ಚರಂಡಿಯ ಗುಂಡಿಯೊಂದು ಬಲಿಗಾಗಿ ಕಾದು ಕುಳಿತಿದ್ದು, ಈ ಗುಂಡಿಗೆ ವಾಹನ ಸವಾರರು ಬಿದ್ದು ಗಾಯಗಳನ್ನ ಮಾಡಿಕೊಂಡಿದ್ದಾರೆ. ಬಳ್ಳಾರಿ ಮುಖ್ಯ ರಸ್ತೆಯಿಂದ ಅಜ್ಜನಗುಡಿಗೆ ಹೋಗುವ ರಸ್ತೆ ಸಹ ಇದಾಗಿದ್ದು, ಇದರ ಪಕ್ಕದಲ್ಲೇ ಆಸ್ಪತ್ರೆಯೂ ಇದೆ. ಇಲ್ಲಿ ಶಾಲಾ ಮಕ್ಕಳು, ವೃದ್ಧರು ಸಂಚರಿಸುತ್ತಿದ್ದು, ಸ್ವಲ್ಪ ಯಾಮಾರಿದ್ರೆ ಗುಂಡಿಗೆ ಬೀಳ್ತಾರೆ. ಈ ರಸ್ತೆಯಲ್ಲಿ ಯಾವಾಗಲೂ ದ್ವಿಚಕ್ರ ವಾಹನಗಳ ಸಂಚಾರವಿದ್ದು, ರಸ್ತೆ ತಿರುವಿನಲ್ಲಿ ಬಿದ್ದು ಎದ್ದು ಓಡಾಡುವಂತಹ ಪರಿಸ್ಥಿತಿ ಇದೆ. ವರದಿ ಸುರೇಶ್ ಬೆಳಗೆರೆ, ಚಳ್ಳಕೆರೆ.